ಜೀವನದಲ್ಲಿ ನಾವೆಲ್ಲೋ ಒಂದು ಕ್ಷಣದಲ್ಲಿ ನಿಲ್ಲುತ್ತೇವೆ. ನಾನ್ಯಾರು? ಈ ದುಃಖ ಯಾಕೆ? ನನ್ನ ಪ್ರಯತ್ನಕ್ಕೆ ಫಲ ಯಾಕೆ ಸಿಗುತ್ತಿಲ್ಲ? ನಾನು ಸರಿಯಾದ ದಾರಿಯಲ್ಲಿದ್ದೇನಾ? ಇದೇ ಪ್ರಶ್ನೆಗಳು ಒಂದು ದಿನ ಅರ್ಜುನನ ಮನಸ್ಸನ್ನೂ ಕಲುಷಿತ ಮಾಡಿದ್ದವು. ಕುರುಕ್ಷೇತ್ರದ ಮಧ್ಯೆ ನಿಂತು ಕೈಯಲ್ಲಿ ಗಾಂಡೀವ ಹಿಡಿದಿದ್ದರೂ ಅವನ ಹೃದಯ ಕಂಪಿಸುತ್ತಿತ್ತು. ಅವನು ಯುದ್ಧದಿಂದ ಓಡಿಹೋಗಲು ಬಯಸಿದ. ಆ ಕ್ಷಣದಲ್ಲಿ ಒಬ್ಬ ಸಾಮಾನ್ಯ ಸಾರಥಿಯಲ್ಲ, ಭಗವಾನ್ ಶ್ರೀಕೃಷ್ಣ ಮಾತಾಡಿದ. ಆ ಮಾತುಗಳೇ ಭಗವದ್ಗೀತೆ. ಇದು ಕೇವಲ ಧಾರ್ಮಿಕ ಗ್ರಂಥವಲ್ಲ, ಇದು ಜೀವನದ ಕೈಪಿಡಿ. ಇಂದು ಈ ವಿಡಿಯೋದಲ್ಲಿ ಭಗವದ್ಗೀತೆಯ ಆಳವಾದ ಅರ್ಥವನ್ನು ನಮ್ಮ ಇಂದಿನ ಬದುಕಿಗೆ ಹೇಗೆ ಅನ್ವಯಿಸಬಹುದು ಎಂಬುದನ್ನು ನೋಡೋಣ. ವಿಡಿಯೋ ಕೊನೆವರೆಗೆ ನೋಡಿ, ಏಕೆಂದರೆ ಇದು ನಿಮ್ಮ ಜೀವನದ ದಿಕ್ಕನ್ನೇ ಬದಲಾಯಿಸಬಹುದು. 1. ಕುರುಕ್ಷೇತ್ರ ಹೊರಗಿನ ಯುದ್ಧ ಅಲ್ಲ, ಒಳಗಿನ ಯುದ್ಧ. ಬಹುತೇಕ ಜನರು ಭಗವದ್ಗೀತೆಯನ್ನು ಯುದ್ಧದ ಕಥೆ ಎಂದು ಭಾವಿಸುತ್ತಾರೆ. ಆದರೆ ನಿಜವಾದ ಅರ್ಥ ಇನ್ನೂ ಆಳದಲ್ಲಿದೆ. ಕುರುಕ್ಷೇತ್ರ ನಮ್ಮ ಮನಸ್ಸು. ಕೌರವರು ನಮ್ಮ ಕಾಮ, ಕ್ರೋಧ, ಲೋಭ, ಮೋಹ. ಪಾಂಡವರು ನಮ್ಮ ವಿವೇಕ, ಧೈರ್ಯ, ಸತ್ಯ, ಧರ್ಮ. ಅರ್ಜುನನು ಯುದ್ಧ ಮಾಡಲು ಹೆದರುತ್ತಿದ್ದಾನೆ ಎಂದರೆ ಅದು ನಾವು ಜೀವನದಲ್ಲಿ ನಿರ್ಧಾರ ತೆಗೆದುಕೊಳ್ಳಲು ಹೆದರುವ ಕ್ಷಣ. ಕೆಲಸ ಬದಲಾಯಿಸಬೇಕಾ? ತಪ್ಪು ಸಂಬಂಧ ಬಿಡಬೇಕಾ? ಸತ್ಯಕ್ಕಾಗಿ ನಿಲ್ಲಬೇಕಾ? ಆಗ ನಮ್ಮೊಳಗಿನ ಅರ್ಜುನ ಕೂಡ ಹೇಳುತ್ತಾನೆ, ನನಗೆ ಆಗಲ್ಲ, ನಾನು ದುರ್ಬಲ. ಅದೇ ಸಮಯದಲ್ಲಿ ನಮ್ಮೊಳಗಿನ ಶ್ರೀಕೃಷ್ಣ ಮಾತಾಡಬೇಕು. 2. ನೀನು ದೇಹವಲ್ಲ, ಆತ್ಮ. ಶ್ರೀಕೃಷ್ಣನ ಮೊದಲ ದೊಡ್ಡ ಬೋಧನೆ, ನ ಜಾಯತೆ ಮ್ರಿಯತೆ ವಾ ಕದಾಚಿತ್. ನೀನು ಹುಟ್ಟಿಲ್ಲ, ನೀನು ಸಾಯುವುದಿಲ್ಲ, ನೀನು ಈ ದೇಹವಲ್ಲ, ನೀನು ಆತ್ಮ. ನಾವು ದುಃಖ ಪಡೋದ್ಯಾಕೆ? ಜನ ಏನು ಹೇಳುತ್ತಾರೆ ಎಂದು, ಸೋಲಿನ ಭಯದಿಂದ, ನಷ್ಟವಾದ ಸಂಬಂಧಗಳಿಂದ. ಆದರೆ ಶ್ರೀಕೃಷ್ಣ ಹೇಳುತ್ತಾರೆ, ಇವೆಲ್ಲವೂ ದೇಹಕ್ಕೆ ಸಂಬಂಧಪಟ್ಟವು, ಆತ್ಮಕ್ಕೆ ಅಲ್ಲ. ನೀನು ಆತ್ಮ ಎಂದು ತಿಳಿದ ದಿನ ಭಯ ಕಡಿಮೆಯಾಗುತ್ತದೆ, ಆಸಕ್ತತೆ ಬರುತ್ತದೆ, ಆತ್ಮವಿಶ್ವಾಸ ಹುಟ್ಟುತ್ತದೆ. 3. ಕರ್ಮಯೋಗ, ಫಲದ ಆಸೆ ಬಿಟ್ಟ ಕಾರ್ಯ. ಭಗವದ್ಗೀತೆಯ ಅತ್ಯಂತ ಪ್ರಸಿದ್ಧ ವಾಕ್ಯ, ಕರ್ಮಣ್ಯೇವಾಧಿಕಾರಸ್ತೆ ಮಾ ಫಲೇಶು ಕದಾಚನ. ನಿನ್ನ ಹಕ್ಕು ಕರ್ಮದ ಮೇಲೆ ಮಾತ್ರ, ಫಲದ ಮೇಲೆ ಅಲ್ಲ. ಇಂದಿನ ಜೀವನದ ದೊಡ್ಡ ಸಮಸ್ಯೆ ಏನು? ತಕ್ಷಣ ಫಲ ಬೇಕು, likes, views, money, fame, appreciation ಇಲ್ಲ ಅಂದ್ರೆ ನಿರಾಶೆ. ಆದರೆ ಗೀತೆ ಹೇಳುತ್ತದೆ, ನಿಷ್ಠೆಯಿಂದ ಕೆಲಸ ಮಾಡು, ಫಲವನ್ನು ಭಗವಂತನಿಗೆ ಬಿಟ್ಟುಬಿಡು. ಯಾವ ವ್ಯಕ್ತಿ ಈ ತತ್ವವನ್ನು ಅರ್ಥ ಮಾಡಿಕೊಂಡನೋ ಅವನು ಒತ್ತಡವಿಲ್ಲದೆ ಕೆಲಸ ಮಾಡುತ್ತಾನೆ. ಆದರೆ ಯಶಸ್ಸು ಅವನ ಹಿಂದೆ ಬರುತ್ತದೆ.
4. ಭಕ್ತಿ ದುರ್ಬಲರ ಆಶ್ರಯವಲ್ಲ, ಶಕ್ತಿಯ ಮೂಲ. ಬಹುತೇಕ ಜನರಿಗೆ ಭಕ್ತಿ ಎಂದರೆ ದುರ್ಬಲತೆ ಎಂದು ಭಾಸ. ಆದರೆ ಭಗವದ್ಗೀತೆಯಲ್ಲಿ ಭಕ್ತಿ ಎಂದರೆ ಪೂರ್ಣ ಸಮರ್ಪಣೆ. ಮಾಂ ಏಕಂ ಶರಣಂ ವ್ರಜ. ನಿನ್ನ ಅಹಂಕಾರ ಬಿಡು, ನಿನ್ನ ಭಯ ಬಿಡು, ನಿನ್ನ ದುಃಖ ನನ್ನ ಕೈಗೆ ಕೊಡು. ಭಕ್ತಿ ಎಂದರೆ ಕಣ್ಣೀರು ಸುರಿಸುವುದಲ್ಲ, ಜೀವನದ ಭಾರ ಇಳಿಸುವುದು. ಭಕ್ತನಿಗೆ ಒಂಟೆತನವಿಲ್ಲ, ಏಕೆಂದರೆ ಅವನ ಜೊತೆ ಸದಾ ಶ್ರೀಕೃಷ್ಣ ಇರುತ್ತಾನೆ. 5. ಆಸಕ್ತಿ ದುಃಖದ ಬೇರು. ಶ್ರೀಕೃಷ್ಣ ಹೇಳುವ ಅತಿ ಸೂಕ್ಷ್ಮ ತತ್ವ: ಧ್ಯಾಯತೋ ವಿಷಯಾನ್ ಪುಂಸಃ. ಮೊದಲು ಆಸಕ್ತಿ, ಆಸಕ್ತಿಯಿಂದ ಕಾಮ, ಕಾಮದಿಂದ ಕ್ರೋಧ, ಕ್ರೋಧದಿಂದ ನಾಶ. ಇಂದು ನಮ್ಮ ಜೀವನದಲ್ಲಿ mobile addiction, relationship attachment, money obsession ಇವೆಲ್ಲವೂ ದುಃಖಕ್ಕೆ ಕಾರಣ. ಗೀತೆ ಹೇಳುವುದಿಲ್ಲ ಎಲ್ಲವನ್ನೂ ಬಿಟ್ಟುಬಿಡು ಎಂದು. ಆದರೆ ಹೇಳುತ್ತದೆ, ಅವುಗಳ ದಾಸನಾಗಬೇಡ. ನೀನು ವಸ್ತುಗಳನ್ನು ಬಳಸಬೇಕು, ವಸ್ತುಗಳು ನಿನ್ನನ್ನು ಬಳಸಬಾರದು. 6. ಸ್ಥಿತಪ್ರಜ್ಞ, ಒಳಗಿನ ಶಾಂತಿ. ಸ್ಥಿತಪ್ರಜ್ಞನ ಲಕ್ಷಣ: ಹೊಗಳಿದರೂ ಅಲೆಯದವನು, ನಿಂದಿಸಿದರೂ ಕುಸಿಯದವನು, ಸೋತರೂ ಧೈರ್ಯ ಕಳೆದುಕೊಳ್ಳದವನು, ಗೆದ್ದರೂ ಅಹಂಕಾರ ಪಡದವನು. ಇವನೇ ನಿಜವಾದ ವಿಜಯಿ. ಇಂದಿನ ಕಾಲದಲ್ಲಿ ಎಕ್ಸ್ಟರ್ನಲ್ ಸಕ್ಸಸ್ ಎಲ್ಲರಿಗೂ ಬೇಕು, ಆದರೆ ಇಂಟರ್ನಲ್ ಪೀಸ್ ವಿರಳ. ಭಗವದ್ಗೀತೆ ಹೇಳುತ್ತದೆ, ಶಾಂತಿ ಹೊರಗಿಲ್ಲ, ನಿನ್ನೊಳಗಿದೆ. ಈ ಭಗವದ್ಗೀತೆ ಯುದ್ಧಭೂಮಿಯಲ್ಲಿ ಹುಟ್ಟಿದರೂ ಪ್ರತಿಯೊಬ್ಬರ ಮನಸ್ಸಿಗೆ ಮಾತಾಡುತ್ತದೆ. ನೀನು ದುಃಖದಲ್ಲಿದ್ದರೂ, ಗೊಂದಲದಲ್ಲಿದ್ದರೂ, ಒಂಟಿಯಾಗಿದ್ದರೂ ಒಂದು ವಿಷಯ ನೆನಪಿಡು: ನಿನ್ನ ರಥದ ಸಾರಥಿ ಇನ್ನೂ ಶ್ರೀಕೃಷ್ಣನೇ. ನೀನು ಕೇವಲ ನಿನ್ನ ಮನಸ್ಸನ್ನು ಅವನ ಕಡೆ ತಿರುಗಿಸಬೇಕು. ಇಂದು ಒಂದು ನಿರ್ಧಾರ ಮಾಡು. ನಿಷ್ಠೆಯಿಂದ ಕೆಲಸ ಮಾಡುವೆ, ಫಲದ ಭಯ ಬಿಡುವೆ, ಒಳಗಿನ ಶಾಂತಿಗೆ ಆದ್ಯತೆ ಕೊಡುವೆ. ಅಷ್ಟೇ ಸಾಕು. ಭಗವದ್ಗೀತೆ ಓದೋದು ಪುಣ್ಯ, ಆದರೆ ಅರ್ಥ ಮಾಡಿಕೊಂಡು ಬದುಕೋದು ಜೀವನ. ಈ ವಿಡಿಯೋ ನಿಮ್ಮ ಹೃದಯಕ್ಕೆ ತಲುಪಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಯಾರಾದರೂ ಒಬ್ಬರ ಜೀವನ ಬದಲಾಗಲಿ. ಸಬ್ಸ್ಕ್ರೈಬ್ ಮಾಡಿ BelieveKannada, ಏಕೆಂದರೆ ಇದು ಕೇವಲ ಚಾನೆಲ್ ಅಲ್ಲ, ನಂಬಿಕೆಯ ಪ್ರಯಾಣ. ಜೈ ಶ್ರೀಕೃಷ್ಣ.